ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. ಆರೋಗ್ಯ ಕ್ಷೇತ್ರಕ್ಕೆ ಭಾರತ ಅತ್ಯಂತ ಕಡಿಮೆ ಮೊತ್ತವನ್ನು ಮೀಸಲಿಡ್ತಾ ಇದ್ದು, ಭಾರತಕ್ಕಿಂತ ಮೇಲಿನ ಸ್ಥಾನದಲ್ಲಿ ನೇಪಾಳ ಮತ್ತು ಭೂತಾನ್ ಇದೆ ಎಂದು ವರದಿಯಾಗಿದೆ. ತನ್ನ ಜಿಡಿಪಿಯ 3.3% ಮೊತ್ತವನ್ನು ಮಾತ್ರ ಭಾರತ ಆರೋಗ್ಯ ಕ್ಷೇತ್ರಕ್ಕಾಗಿ ಮೀಸಲಿಡ್ತಾ ಇದೆ. ಭಾರತದ ಕೆಳಗಿನ ಸ್ಥಾನದಲ್ಲಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಇರುವಂಥದ್ದು.
ವಿಶೇಷ ಏನಂದ್ರೆ, ನೆರೆಯ ರಾಷ್ಟ್ರಗಳಾದ ನೇಪಾಳ ಮತ್ತು ಭೂತಾನ್ ಈ ವಿಷಯದಲ್ಲಿ ನಮಗಿಂತ ಮೇಲಿನ ಸ್ಥಾನದಲ್ಲಿದೆ. 2021ರಿಂದ ಅಧಿಕಾರದಲ್ಲಿರುವ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರವು ತನ್ನ ಜಿಡಿಪಿಯ 24%ವನ್ನ ಆರೋಗ್ಯ ಕ್ಷೇತ್ರಕ್ಕೆ ಮೀಸಲಿಟ್ಟಿದೆ. ಜಿಡಿಪಿ ತೀರಾ ಕಡಿಮೆ ಇರುವ ಅಫ್ಘಾನಿಸ್ತಾನದಂತಹ ರಾಷ್ಟ್ರ ಕೂಡ ಆರೋಗ್ಯ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಹಣವನ್ನು ಮೀಸಲಿಟ್ಟಿರುವಾಗ ಭಾರತ ಅತ್ಯಂತ ತಳಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ನೇಪಾಳ ತನ್ನ ಜಿಡಿಪಿಯ 7%ವನ್ನ ಆರೋಗ್ಯ ಕ್ಷೇತ್ರಕ್ಕೆ ಮೀಸಲಿಟ್ಟಿದೆ. ಶ್ರೀಲಂಕಾ, ಭೂತಾನ್, ಮಾಲ್ಡೀವ್ ರಾಷ್ಟ್ರಗಳು ಕೂಡ ಭಾರತಕ್ಕಿಂತ ಹೆಚ್ಚು ಮೊತ್ತವನ್ನು ಆರೋಗ್ಯ ಕ್ಷೇತ್ರಕ್ಕೆ ಮೀಸಲಿಟ್ಟಿದೆ. ಚೀನಾ ಜಿಡಿಪಿಯ 6%ದಷ್ಟು ಮೊತ್ತವನ್ನು ಮೀಸಲಿಟ್ಟಿದೆ.
ಮೆಟ್ರೋ ಲೈನ್ ಪ್ರಾಜೆಕ್ಟ್ನ ಭಾಗವಾಗಿ ಮುಂಬೈನ ಮೀರಾ ಭಯಂದರ್ ಪ್ರದೇಶದಲ್ಲಿ ನಿರ್ಮಿಸಲಾದ ಫ್ಲೈಓವರ್ನ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ಫ್ಲೈಓವರ್ನ ಡಿಸೈನ್ ಅಪಘಾತಕ್ಕೆ ಅವಕಾಶ ಮಾಡಿಕೊಡುವಂತಿದೆ ಎಂದು ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಚತುಷ್ಪಥ ಫ್ಲೈಓವರ್ ಒಂದು ಕಡೆ ತಕ್ಷಣ ದ್ವಿಪಥವಾಗಿ ಬದಲಾಗಿರುವುದೇ ಈ ಅಭಿಪ್ರಾಯಕ್ಕೆ ಕಾರಣ. ಇಂಜಿನಿಯರಿಂಗಿನ ಅದ್ಭುತ ಎಂದು ಸೋಷಿಯಲ್ ಮೀಡಿಯಾ ಬಳಕೆದಾರರು ಇತ್ತ ಕಡೆ ವ್ಯಂಗ್ಯವಾಡ್ತಾ ಇದ್ದಾರೆ.
ವಾಹನ ದಟ್ಟಣೆಯನ್ನ ತಡೆಯುವುದಕ್ಕಾಗಿ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಫ್ಲೈಓವರ್ ನಿರ್ಮಿಸಲಾಗಿದೆ. ಈ ರಸ್ತೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಾಟ್ಲಿ ಮತ್ತು ಅದರ ನಾಳ ಎಂದು ತಮಾಷೆ ಮಾಡಲಾಗಿದೆ. ಇದನ್ನ ಡಿಸೈನ್ ಮಾಡಿದ ಇಂಜಿನಿಯರ್ಗೆ ಬಂಗಾರದ ಪದಕ ನೀಡಬೇಕು ಅಂತ ವ್ಯಂಗ್ಯ ಮಾಡಲಾಗಿದೆ. ಫೆಬ್ರವರಿಯಲ್ಲಿ ಈ ಫ್ಲೈಓವರ್ ಅನ್ನ ಸಂಚಾರಕ್ಕೆ ತೆರೆಯಲಾಗುತ್ತದೆ. ಇಂತಹದೊಂದು ರಸ್ತೆಗೆ ಅಧಿಕಾರಿಗಳು ಹೇಗೆ ಅನುಮತಿ ನೀಡಿದ್ರು ಎಂಬ ಪ್ರಶ್ನೆಯನ್ನ ಜನರು ಕೇಳಿದ್ದಾರೆ. ಈ video ವೈರಲ್ ಆಗುವುದರೊಂದಿಗೆ ಭಾರಿ ಸಂಖ್ಯೆಯಲ್ಲಿ ಜನರು ಈ ಫ್ಲೈಓವರ್ನ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಈ ಬಗ್ಗೆ congress ಕಿಡಿಕಾರಿದೆ. ಮಹಾರಾಷ್ಟ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ.
ಬಂಗಾರದ ಬೆಲೆ ಮತ್ತೊಮ್ಮೆ ಹೆಚ್ಚಾಗಿದೆ. ಗ್ರಾಮಿನಲ್ಲಿ 1080 ರೂಪಾಯಿ ಹೆಚ್ಚಳವಾಗಿದೆ. ಒಂದು ಪವನಿಗೆ 16,395 ರೂಪಾಯಿಯಷ್ಟು ದಾಖಲೆ ಮಟ್ಟಕ್ಕೆ ಏರಿಕೆಯಾಗಿದೆ. ಅಂದರೆ ಗ್ರಾಮಿಗೆ ಒಂದೇ ಬಾರಿ 8,640 ರೂಪಾಯಿ ಏರಿಕೆಯಾಗಿದೆ.
ಇದೀಗ ಒಂದು ಪವನ್ಗೆ 1,31,160 ರೂಪಾಯಿಯಾಗಿ ಸಾರ್ವಕಾಲಿಕ ಏರಿಕೆ ಕಂಡಂತಾಗಿದೆ. ಟ್ರಂಪ್ ಅವರ ಅನಿಶ್ಚಿತ ನಡೆಗಳು ಬಂಗಾರದ ಬೆಲೆ ಏರಿಕೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದೆ. ಗ್ರೀನ್ಲ್ಯಾಂಡ್ ಮೇಲೆ ಅವರು ಹಕ್ಕು ಸ್ಥಾಪಿಸಲು ಹೊರಟ ಬಳಿಕ ಮತ್ತು ಇದೀಗ ಇರಾನಿನ ವಿರುದ್ಧ ಯುದ್ಧಕ್ಕೆ ನಿಂತಿರುವ ಹಿನ್ನೆಲೆಯಲ್ಲಿ ಬಂಗಾರದ ಬೆಲೆ ಒಂದೇ ಸಮನೆ ಏರುತ್ತಿದೆ. ಶ್ರೀಮಂತರು ಷೇರುಪೇಟೆಯಲ್ಲಿ ಹಣ ಹೂಡುವುದಕ್ಕಿಂತ ಬಂಗಾರದ ಮೇಲೆ ಹಣ ಹೂಡತೊಡಗಿದ್ದಾರೆ. ಈ ಬೆಲೆ ಏರಿಕೆಯು ಹೂಡಿಕೆದಾರರಿಗೆ ಪ್ರಯೋಜನವಾದರೂ ಜನಸಾಮಾನ್ಯರಿಗೆ ಕೊರಳ ಉರುಳಾಗಿಬಿಟ್ಟಿದೆ. ಸಾಮಾನ್ಯವಾಗಿ ಮದುವೆಗಾಗಿ ಜನಸಾಮಾನ್ಯರು ಬಂಗಾರವನ್ನು ಖರೀದಿಸುತ್ತಿದ್ದು, ಇದೀಗ ಅವರು ಬಂಗಾರದ ಹತ್ತಿರಕ್ಕೂ ಸುಳಿಯದಂತಾಗಿದೆ.
ಅಮೆರಿಕದ ರಹಸ್ಯ ಕೋಣೆಗಳಲ್ಲಿ ಕಾಪಿಡಲಾಗಿರುವ ಜರ್ಮನಿಯ ಟನ್ಗಟ್ಟಲೆ ಬಂಗಾರವನ್ನು ಮರಳಿ ತರಬೇಕು ಎಂಬ ಆಗ್ರಹ ಜೋರಾಗ್ತಾ ಇದೆ. ಜರ್ಮನಿಯ ಜನಪ್ರತಿನಿಧಿಗಳು ಮತ್ತು ಆರ್ಥಿಕ ತಜ್ಞರು ಇಂತಹದೊಂದು ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ವಿಶ್ವಾಸಕ್ಕೆ ಅರ್ಹ ಅಲ್ಲ ಎಂಬುದೇ ಈ ಬೇಡಿಕೆಗೆ ಕಾರಣವಾಗಿ ಮುಂದೆ ಇಟ್ಟಿದ್ದಾರೆ.
ಜಗತ್ತಿನಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಸಂಗ್ರಹಿಸಿಟ್ಟಿರುವ ರಾಷ್ಟ್ರಗಳ ಪೈಕಿ ಜರ್ಮನಿ ಎರಡನೇ ಸ್ಥಾನದಲ್ಲಿದೆ. 3352 ಟನ್ ಬಂಗಾರವನ್ನು ಅದು ಶೇಖರಿಸಿಟ್ಟಿದೆ. ಅಮೆರಿಕ ಈ ವಿಷಯದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದೆ. 8033 ಟನ್ ಬಂಗಾರವನ್ನು ಅದು ಸಂಗ್ರಹಿಸಿಟ್ಟಿದೆ. ಜರ್ಮನಿಯ 1736 ಟನ್ ಬಂಗಾರವು ನ್ಯೂಯಾರ್ಕ್ನ ಫೆಡರಲ್ ರಿಸರ್ವ್ನ ರಹಸ್ಯ ಕೋಣೆಯಲ್ಲಿ ಕಾಪಿಡಲಾಗಿದೆ. ಶೀತಲ ಸಮರದ ಕಾಲದಲ್ಲಿ ರಷ್ಯಾದ ಆಕ್ರಮಣ ಭೀತಿಯಿಂದಾಗಿ ತನ್ನ ಬಂಗಾರವನ್ನು ಜರ್ಮನಿ ಹೀಗೆ ಅಮೆರಿಕಕ್ಕೆ ಸಾಗಿಸಿತು. 13% ಬಂಗಾರವನ್ನು ಅದು ಇಂಗ್ಲೆಂಡ್ನಲ್ಲಿ ಇಟ್ಟಿದೆ. ಉಳಿದ ಬಂಗಾರವನ್ನು ತನ್ನಲ್ಲಿಯೇ ಉಳಿಸಿಕೊಂಡಿದೆ. ಜರ್ಮನಿಯ ಒಟ್ಟು 18 ಲಕ್ಷ ಕೋಟಿ ರೂಪಾಯಿಯ ಬಂಗಾರ ಅಮೆರಿಕದಲ್ಲಿದೆ.
ಅಣ್ವಸ್ತ್ರಕ್ಕೆ ಸಂಬಂಧಿಸಿ ಹೊಸ ಒಪ್ಪಂದಕ್ಕೆ ಸಹಿ ಹಾಕದಿದ್ದರೆ ಸೇನಾ ಕಾರ್ಯಾಚರಣೆ ನಡೆಸುವ ಎಂದು ಇರಾನಿಗೆ ಟ್ರಂಪ್ ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ಇರಾನಿನ ಈಗಿನ ಆಡಳಿತವು ಪತನವಾದರೆ ಅದರ ಬದಲಿಗೆ ಯಾರು ಅಧಿಕಾರ ಸ್ಥಾಪನೆ ಮಾಡ್ತಾರೆ ಎಂಬ ಬಗ್ಗೆ ಖಚಿತ ಮಾಹಿತಿ ಇಲ್ಲ ಎಂದು ಅಮೆರಿಕದ ರಾಜ್ಯ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಹೇಳಿದ್ದಾರೆ.
ಯಾವುದೇ ದಾಳಿಗೆ ಅತಿ ಆಘಾತಕಾರಿ ಪ್ರತ್ಯುತ್ತರ ನೀಡಲಾಗುವುದು ಎಂದು ಇರಾನ್ ಉತ್ತರಿಸಿದೆ. ಇದೇ ವೇಳೆ ಇರಾನಿನ ಆಡಳಿತದ ದಿನಗಳು ಎಣಿಸಲ್ಪಡುತ್ತಿವೆ ಎಂದು ಜರ್ಮನಿಯ ಚಾನ್ಸಲರ್ ಫ್ರೆಡ್ರಿಕ್ ಮೆರ್ಸ್ ಹೇಳಿದ್ದಾರೆ. ವೆನಿಜುವೆಲಾಕ್ಕೆ ಕಳಿಸಿರುವುದಕ್ಕಿಂತ ದೊಡ್ಡ ಹಡಗನ್ನ ಇರಾನನ್ನ ಎದುರಿಸುವುದಕ್ಕಾಗಿ ಸಜ್ಜುಗೊಳಿಸಲಾಗಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ಪ್ರತಿಭಟನಾಕಾರರನ್ನ ಬೆಂಬಲಿಸುವುದಾಗಿ ಹೇಳಿ ಪ್ರಾರಂಭಿಸಲಾಗಿದ್ದ ಟ್ರಂಪ್ ಅವರ ಸೇನಾ ಸಿದ್ಧತೆಗಳು ಇದೀಗ ಅಣ್ವಸ್ತ್ರ ಒಪ್ಪಂದಕ್ಕೆ ಸಹಿ ಹಾಕುವಲ್ಲಿಗೆ ತಲುಪಿದೆ. ರಷ್ಯಾ ಮತ್ತು ಚೀನಾದ ಬಲವಾದ ಬೆಂಬಲದೊಂದಿಗೆ ಈವರೆಗೆ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದ ಇರಾನ್ ಇದೀಗ ಇತಿಹಾಸದಲ್ಲಿ ಅತಿದೊಡ್ಡ ಸವಾಲನ್ನು ಎದುರಿಸುವಂತಾಗಿದೆ. ಇದೇ ವೇಳೆ ಘರ್ಷಣೆ ನಡೆಯದಂತೆ ತಡೆಯುವುದಕ್ಕೆ ಗಲ್ಫ್ ರಾಷ್ಟ್ರಗಳು ಶಕ್ತಿ ಮೀರಿ ಯತ್ನಿಸುತ್ತಿವೆ. ಇರಾನನ್ನು ಆಕ್ರಮಿಸುವುದಕ್ಕೆ ತನ್ನ ವಾಯುನೆಲೆಯನ್ನು ಬಳಕೆ ಮಾಡಲು ಬಿಡುವುದಿಲ್ಲ ಎಂದು ಯುಎಇ ಮತ್ತು ಸೌದಿ ಅರೇಬಿಯಾ ಹೇಳಿದೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.